Hi friends, welcome to K P S Property in Mysuru. ನಾನಿವತ್ತು ನಿಮಗೆ ಮುಡಾ ಅಲಾಟೆಡು ತರ್ಟಿ ಫಾರ್ಟಿ duplex ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿಜಯನಗರ ಫೋರ್ತ್ ಸ್ಟೇಜು, ಸೆಕೆಂಡ್ ಫೇಸಲ್ಲಿ ಬರುತ್ತೆ. ನಿಯರ್ ಮರಿಮಲ್ಲಪ್ಪ ಕಾಂಪೌಂಡ್ ಹತ್ರ ಬರುತ್ತೆ. West facing site, north door ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಮಾರ್ಬಲ್ಸ್ ಹಾಕಿದ್ದಾರೆ, ಇಟಾಲಿಯನ್ ಮಾರ್ಬಲ್ಸು ಹಾಕಿದ್ದಾರೆ. ನೀವು ನೋಡ್ತಿರ್ಬೋದು front elevation. Three B H K ಇದೆ. ಆಲ್ ಟೀಕ್ ಯೂಸ್ ಮಾಡಿದ್ದಾರೆ, ಜಾಗ್ವಾರ್ ಫಿಟ್ಟಿಂಗ್ ಯೂಸ್ ಮಾಡಿದ್ದಾರೆ. ಫುಲ್ಲಿ ಫರ್ನಿಷರ್ಡ್ ಹೌಸ್ ಅಂತಲೇ ಹೇಳ್ಬೋದು. ಅದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ. ಇದು ರಿಕ್ವೆಸ್ಟು. ನಾನು ಎಲ್ಲ ವೀಡಿಯೋದಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಏಕೆಂತಂದರೆ ಸಬ್ಸ್ಕ್ರೈಬ್ ಬಂದರೆ ನನಗೆ ಒಂದು ಖುಷಿ ಇರುತ್ತೆ, ಸಬ್ಸ್ಕ್ರೈಬ್ ಬರ್ತಾ ಇದ್ದಾರೆ, ನನ್ನ ವೀಡಿಯೋ ಚೆನ್ನಾಗಿ ಹೋಗ್ತಿದೆ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಫೋರ್ ವೀಲರ್ ನಿಲ್ಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇನ್ಸೈಡು ಕೂಡ ಫೋರ್ ವೀಲರ್ ನಿಲ್ಸ್ಕೋಬೋದು. ಅದು ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಎಲ್ರಿಗೂ ಒಂದು ಮನೆ ಕಟ್ಟಬೇಕು ಅನ್ನೋದು ಕನಸು ಇದೇ ಇರುತ್ತೆ. ಮನೆ ತೊಗೋಬೇಕು ಅಂತ ಒಂದು ಕನಸಿರುತ್ತೆ, ಒಂದು ಸೈಟ್ ತೊಗೋಬೇಕು ಅಂತ ಕನಸಿರುತ್ತೆ. ಅದನ್ನೆಲ್ಲ ನೆನ್ಸಾಗಬೇಕು ಅಂತಂದರೆ ಕಷ್ಟಪಡಬೇಕು ಮತ್ತು ಪ್ಲ್ಯಾನ್ ಮಾಡಬೇಕು, ಯಾವ ರೀತಿ ತೊಗೋಬೇಕು, ಯಾವ ರೀತಿ ಮಾಡಬೇಕು. ಏಕೆಂದರೆ ನೀವೆಲ್ಲ ಕಷ್ಟಪಟ್ಟು ಉಳಿಸಿರ್ತೀರ. ಉಳಿಸಿ ಒಂದು ಒಳ್ಳೆ ಪ್ರಾಪರ್ಟಿ ತೊಗೊಂಡ್ರೆ ನಿಮಗೂ ಒಂದು ಸಮಾಧಾನ ಇರುತ್ತೆ. ಮತ್ತು ನಿಮಗೆ ಡಾಕ್ಯುಮೆಂಟ್ ಕ್ಲಿಯರ್ ಇರೋ ಪ್ರಾಪರ್ಟಿಗಳು ತಗೋತು ಅಂದರೆ ನಿಮಗೊಂದು ನೆಮ್ಮದಿ ಇರುತ್ತೆ. ಹಾಗಾಗಿ ಪ್ರಾಪರ್ಟಿ ತೊಗೋಬೇಕಾದ್ರೆ ಕ್ಲಿಯರ್ ಡಾಕ್ಯುಮೆಂಟ್ ಇರೋ ಪ್ರಾಪರ್ಟಿನ ತೊಗೊಳ್ಳಿ ಅಂತ ನಾನು ಹೇಳ್ತಾ ಇರ್ತೀನಿ. ನೋಡಿ, ನಿಮಗೆ ಇಲ್ಲಿ ಫ್ರಂಟು ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ಒಂದು ಕಾರ್ನ ಆರಾಮಾಗಿ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇದು ನಾರ್ತ್ ಫೇಸಿಂಗ್ ಸೈಟ್ ಮಾಡಿ ಸೈಟ್ ನಾರ್ತ್ ಫೇಸಿಂಗು ಡೋರ್ ಮಾಡಿದ್ದಾರೆ, ವೆಸ್ಟ್ ಫೇಸಿಂಗ್ ಸೈಟ್ ಇದೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಮೇನ್ ಡೋರು ನಾರ್ತ್ ಫೇಸಿಂಗ್ ಇದೆ. ನಾನು ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಇಲ್ಲಿ ಒಂದು ಡಿಸೈನ್ ಮಾಡಿದ್ದಾರೆ. ಮತ್ತು ಫ್ಲೋರಿಂಗು ವೈಟು ಗ್ರಾನೈಟ್ ಫ್ಲೋರಿಂಗ್ ಇದೆ. ನಾನು ಮಾರ್ಬಲ್ ಅನ್ಸಂತ ಮಾರ್ಬಲ್ ಅಂತ ಹೇಳ್ಬಿಟ್ಟೆ, ವೈಟು ಗ್ರಾನೈಟ್ ಫ್ಲೋರಿಂಗ್ ಇದೆ.
ಇಲ್ಲಿ ನಿಮಗೆ ಲಿವಿಂಗ್ ಏರಿಯಾ ಬರುತ್ತೆ. ಹಾಗೆ ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಫರ್ನಿಶ್ಡ್ ಹೌಸ್ ಅಂತ ಆವಾಗಲೇ ನಾನು ಹೇಳಿದೆ. ಯಾಕೆಂತಂದರೆ ವಿಡಿಯೋನ ಪೂರ್ತಿ ನೋಡಿ ಫ್ರೆಂಡ್ಸ್, ಪೂರ್ತಿ ನೋಡಿ ನಮಗೆ ಸಪೋರ್ಟ್ ಮಾಡಿ. ಯಾವುದೇ ಒಂದು ಯೂಟ್ಯೂಬರು ವಿಡಿಯೋ ಮಾಡ್ತಾಯಿದ್ದಾರೆ ಅಂತ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡಿ, ಯಾಕೆಂದರೆ ಕಷ್ಟಪಟ್ಟು ಮಾಡಿರ್ತಾರೆ. ನೋಡಿ, ಇದು T V cabinet, P O P, ಹಾಗೆ ಟಿ ವಿ ಕ್ಯಾಬಿನೆಟ್ಟು. ಮತ್ತು ನಿಮಗೆ ಹಾಲು ಸ್ಪೇಸಿಯಸ್ ಆಗಿದೆ, ಲಿವಿಂಗ್ ಏರಿಯಾ. ಹಾಗೆ ಪೂಜಾ ರೂಮು ನಾರ್ತ್ ಮಾಡಿದ್ದಾರೆ, ಓಪನ್ ಕಿಚನ್ ಇದೆ. ಹಾಗೆ ಇಲ್ಲಿ ಕೂಡ ನಿಮಗೆ ಹಾಲಲ್ಲಿ ಡೋರ್ ಕೊಟ್ಟಿದ್ದಾರೆ ನಿಮಗೆ ಯುಟಿಲಿಟಿ ಹೋಗೋದಕ್ಕೆ. ಮತ್ತು ಪೂಜಾ ರೂಮು ಇಬ್ಬರು ಕೂತು ಪೂಜೆ ಮಾಡ್ಬೋದು. ಡೈರೆಕ್ಟ್ ಸನ್ಲೈಟ್ ಬೀಳುತ್ತೆ. ಸ್ಕೈ ಟಾಪ್ ಓಪನ್ ಬಿಟ್ಟಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನಿಮ್ಮದೇನಾರ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ನೋಡಿ, ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ. ಇಲ್ಲಿ ಡೈನಿಂಗ್ ಟೇಬಲ್ಗೆ ಸ್ಪೇಸ್ ಬಿಟ್ಟಿದ್ದಾರೆ. ಮತ್ತು ನನ್ನ ವೀಡಿಯೋಸ್ಗಳು ಯಾವ ಥರ ಬರ್ತಿದೆ ಏನು ಅಂತ ಸ್ವಲ್ಪ ಫೀಡ್ಬ್ಯಾಕ್ಗಳು ಕೊಡಿ. ಏಕೆಂದರೆ ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ. ಏನಾರು ಕರೆಕ್ಷನ್ ಇತ್ತು ಅಂದರೆ ನಾವು ಕರೆಕ್ಷನ್ ಮಾಡ್ಕೊಳ್ತೀವಿ. ನೋಡಿ, ಥಿಂಗ್ಸ್ ಎಲ್ಲ ಇಡೋದಕ್ಕೆ ನಿಮಗೆ ಕಬೋರ್ಡ್ಸ್ ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ ತುಂಬ ನೀಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಸ್ಟೋರೇಜ್ ಸ್ಪೇಸ್ ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ನಿಮಗೆ ಓವನ್ನು, ಮಿಕ್ಸಿ ಈ ಥರದ್ದು ಒಂದು ಯೂಸ್ ಮಾಡ್ಬೋದು, ಸ್ಟೋರ್ ಮಾಡ್ಕೋಬೋದು. ಹಾಗೆ ಪೈಪ್ಲೈನು ಔಟ್ಸೈಡ್ ಆಗಿದೆ. ನಿಮಗೆ ಗ್ಯಾಸ್ ಪೈಪ್ಲೈನು ಇನ್ ಫ್ಯೂಚರು ನಿಮಗೆ ಮೀಟ್ರು ಬರ್ತಾಯಿದೆ, ಹಾಗಾಗಿ ಪೈಪ್ಲೈನ್ ಮಾಡಿದ್ದಾರೆ. ಮತ್ತು ಇಲ್ಲಿಂದ ಕೂಡ ನೀವು ಯುಟಿಲಿಟಿ ಹೋಗ್ಬೋದು. ಇಲ್ಲಿ ಒಂದು ಡೋರ್ ಕೊಟ್ಟಿದ್ದಾರೆ. ಹಾಲಿಂದನೂ ಕೂಡ ನೀವು ಎಂಟ್ರಿ ಆಗ್ಬೋದು. ಇಲ್ಲಿ ನಿಮಗೆ ವಾಶ್ ಮಾಡ್ಕೊಳ್ಳೋದಕ್ಕೆ ಮತ್ತು ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಸುತ್ತ ಸೇಫ್ಟಿ ಗ್ರಿಲ್ ವರ್ಕ್ ಮಾಡಿದ್ದಾರೆ. ಹಾಗೆ ಸಂಪು, ಈಶಾನ್ಯ ಮೂಲೆಯಲ್ಲಿ ಸಂಪಿದೆ. ನಿಮಗೆ ಇಲ್ಲಿ ಸಿಲಿಂಡರ್ ಲೈನು ಇಲ್ಲಿದೆ. ಸುತ್ತ ನೀವು ಬರ್ಬೋದು, ಜಾಗ ಸುತ್ತ ಬಿಟ್ಟಿದ್ದಾರೆ. ಇದಿಷ್ಟು ನಿಮಗೆ ಯುಟಿಲಿಟಿದಾದರೆ ಈಗ ರೂಮ್ಸ್ಗೆ ಹೋಗೋಣ. ರೂಮ್ಸಲ್ಲಿ ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಾಗೆ ವಿತ್ ಅಟ್ಯಾಚ್ ಇರುವಂಥ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಇಲ್ಲಿ ಕೂಡ ಸ್ಪೇಸು ಯುಟಿಲೈಸ್ ಮಾಡಿದ್ದಾರೆ. ಥಿಂಗ್ಸ್ ಇಡ್ಬೋದು ಏನಾದ್ರೂ. ಯಾರಿಗಾದರೂ ಈ ಮನೆ ಬೇಕು, ಇಷ್ಟ ಆಯಿತು ಅಂತಂದರೆ ನೇರ ಕಾಲ್ ಮಾಡಿ. ನೋಡಿ, ಇದು ಕೆಳಗಡೆ ಇರುವಂಥ ರೂಮು. ಗಾಳಿ ಬೆಳಕೆಲ್ಲ ತುಂಬ ನೀಟಾಗಿದೆ. ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ, ವಿತ್ ಕಾಟ್ ಮಾಡಿದ್ದಾರೆ.
ಹಾಗೆ ನಿಮ್ಮದೇನಾರು ಪ್ರಾಪರ್ಟಿ ಇದ್ದರೆ ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಿಮಗೆ ರಿಂಗ್ ರೋಡ್ಗೆ ವಾಕೇಬಲ್ ಡಿಸ್ಟೆನ್ಸಲ್ಲಿದೆ ಇದು. ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ, ನಾನು ಆವಾಗಲೇ ಹೇಳಿದೆ ನಿಮಗೆ ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ. ಮತ್ತು ಇದು ವಾಲ್ ಮೌಂಟೆಡು, ನಿಮಗೆ ಅಟ್ಯಾಚ್ ರೂಮ್ ಅಂತಲೇ ಹೇಳ್ಬೋದು, with common room, common bathroom ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದು ನಿಮಗೆ ನೋಡಿ, ಸ್ಪೇಸು ನಿಮಗೆ ಮೂರಡಿ ಇದೆ ಸ್ಟೇರ್ ಕೇಸು ಅಗಲ. ಏಕೆಂದರೆ ಸ್ಪೇಸು ತುಂಬ ನೀಟಾಗಿ ಯುಟಿಲೈಸ್ ಮಾಡಿದ್ದಾರೆ. ನಾನು ನಿಮಗೆ ಯಾವಾಗಲೇ ಹೇಳಿದೆ ಸ್ಕೈ ಸ್ಕೈ ಟ್ಯಾಪ್ ಓಪನ್ ಬಿಟ್ಟಿದ್ದಾರೆ ಅಂತ. ಇಲ್ಲಿ ಗ್ಲಾಸ್ ಹಾಕಿದ್ದಾರೆ, ಇಲ್ಲಿ ನಿಮಗೆ ಓಪನ್ ಬಿಟ್ಟಿದ್ದಾರೆ, ನೋಡ್ತಿರ್ಬೋದು, ಓಪನ್ ಇದೆ. ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ನಿಮಗೆ ಇಲ್ಲಿ ಒಂದು ಸ್ಮಾಲ್ ಹಾಲ್ ಇದೆ, ಲಿವಿಂಗ್ ಏರಿಯಾ. ಹಾಗೆ ಬಾಲ್ಕನಿ ಡೋರು ಮತ್ತು ಪಕ್ಕದಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ದು ಡೋರ್ ಇದೆ. ಇಲ್ಲಿ ಟಿ ವಿ ಕ್ಯಾಬಿನೆಟ್ ಮಾಡಿದ್ದಾರೆ, ಇಲ್ಲಿ ಒಂದು ಕೂಡ. ಹಾಗೆ ವಿಡಿಯೋ ಇಷ್ಟದಲ್ಲಿ ಹೈಪ್ ಮಾಡಿ. ಹೈಪ್ ಅಂತ ನಾನು ಲಾಸ್ಟ್ ಒಂದು ಫೋರ್ ಫೈವ್ ವೀಡಿಯೋಸ್ ಹೇಳ್ತಾ ಇದ್ದೀನಿ. ಹೈಪ್ ಅಂದರೆ ಏನು ಅಂದರೆ ನಮಗೆ ಪಾಯಿಂಟ್ಸ್ ಆ್ಯಡ್ ಆಗುತ್ತೆ. ಹಾಗಾಗಿ ಹೈಪ್ ಮಾಡಿ. ನಿಮ್ಗೆ ಏನಾರ ಯಾವ್ದಾರ ಒಂದು ಪ್ರಾಪರ್ಟಿ ಇಷ್ಟ ಆಯಿತು ಅಂತಂದರೆ ನೀವು ಲೈಕ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಹೈಪ್ ಮಾಡಿ, ಲೈಕು ಕೊಡಿ. ಆದರೆ ಕೆಲವೊಬ್ಬರು ಅದನ್ನು ಲೆಕ್ಕಾಚಾರ ಮಾಡ್ತಾರೆ, ಹಾಗಾಗಿ ಹೇಳ್ತಾ ಇರೋದು ಅವ್ನಿಗೆ ಯಾಕಪ್ಪ ನಾವು ಲೈಕ್ ಕೊಡಬೇಕು, ಅವ್ನಿಗೆ ಯಾಕಪ್ಪ ಹೈಪ್ ಮಾಡಬೇಕು ಅಂತ ಕೆಲವೊಬ್ಬರು ಥಿಂಕ್ ಮಾಡ್ತಾರೆ. ತೊಂದರೆ ಇಲ್ಲ, ನಿಮಗೆ ವಿಡಿಯೋ ಇಷ್ಟ ಆದರೆ ಕೊಡಿ, ಯಾಕೆಂದರೆ ನಾವು ಕಷ್ಟಪಟ್ಟು ಮಾಡ್ತಾ ಇರ್ತೀವಿ. ನೋಡಿ, ಇದಕ್ಕೂ ಕೂಡ ಕಾಟ್ ಮಾಡಿದ್ದಾರೆ. ಇದಕ್ಕೆ ನಿಮಗೆ ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ವಾಕಿಂಗ್ ವಾರ್ಡ್ರೋಬ್ ಬರುತ್ತೆ. ನೋಡಿ, ಇದು ವಾಕಿಂಗ್ ವಾರ್ಡ್ರೋಬು, ಇಲ್ಲಿ ಅಟ್ಯಾಚ್ ಕೂಡ ಬರುತ್ತೆ, ಸ್ಲೈಡಿಂಗ್ ವಾರ್ಡ್ರೋಬ್ ಇದು. ಮತ್ತು ನಿಮಗೆ ಇಲ್ಲಿ dry area, wet area separate ಮಾಡಿದ್ದಾರೆ. ನೋಡಿ, ಇದು ಡ್ರೈ ಏರಿಯಾ, ಪಕ್ಕದಲ್ಲಿ ನಿಮಗೆ ವೆಟ್ ಏರಿಯಾ, ಇದು ಕೂಡ ಜಾಗ್ವಾರ್ ಇದೆ. ಸೋಪ್ ಬಾಕ್ಸು ಮತ್ತು ಬ್ರಷ್ಗಳೆಲ್ಲ ಇಡೋದಕ್ಕೆ ಸ್ಟೋರೇಜ್ ಕೂಡ ಮಾಡಿದ್ದಾರೆ. ವಾಷಿಂಗ್ ವಾಷಿಂಗ್ ಬೇಷನ್ನು, ಹಾಗೆ ಇದು ಕೂಡ ವಾಲ್ ಮೌಂಟೆಡು. ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ, ವಾಶ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ.
ನೋಡಿ, ಇದು ಎರಡನೇ ಬೆಡ್ರೂಮು. ಹಾಗೆ ಈಗ ಮೂರನೇ ಬೆಡ್ರೂಮ್ಗೆ ಹೋಗೋಣ. ಮೂರನೇ ಬೆಡ್ರೂಮಲ್ಲಿ ನಿಮಗೆ ಅದು ಕೂಡ ಕಾಟ್ ಕೂಡ ಮಾಡಿದ್ದಾರೆ, ವಿತ್ ಅಟ್ಯಾಚ್ ಇದೆ. ಇದಕ್ಕೂ ಕೂಡ ಕಾಟು, T V cabinet, P O P false ceiling ಮತ್ತು ಫ್ಯಾನ್ಸು, ವಾಕಿಂಗ್ ವಾರ್ಡ್ರೋಬು ಎಲ್ಲ ಇದೆ. ಇಂಟ್ರೆಸ್ಟೆಡ್ ಬೈಯರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏಕೆಂದರೆ ಸುಮಾರು ಜನ ಸಬ್ಸ್ಕ್ರೈಬ್ ಆಗದಂಗೆ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ನೋಡಿ, ತೊಂದರೆ ಇಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನೆಕ್ಸ್ಟು ನಾನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸಬ್ಸ್ಕ್ರೈಬ್ ಆಗಿದ್ದರೆ. ಬೆಲ್ ಐಕನ್ ಮೇಲೆ ನೀವು ಪ್ರೆಸ್ ಮಾಡಿತ್ತು ಅಂದರೆ ಫಸ್ಟು ನಿಮಗೇ ನೋಟಿಫಿಕೇಷನ್ ಬರುತ್ತೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಲ್ಲಿ ನಿಮಗೆ ಟೆರೆಸ್ಗೆ ಹೋಗೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಬನ್ನಿ ಟೆರೆಸ್ ಮೇಲ್ಗಡೆ ಹೋಗೋಣ. ಅಲ್ಲಿ ನಿಮಗೆ ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ, ಓವರ್ ಟ್ಯಾಂಕ್ ಟ್ಯಾಂಕ್ ಇಡೋದಕ್ಕೆ ಪ್ರಾವಿಷನ್ ಮಾಡಿರ್ತಾರೆ. ಮತ್ತು ನಿಮಗೆ ಪಿಲ್ಲರ್ಸು, ಪ್ಯಾರಾಪಿಟ್ಟು ಎಲ್ಲ ಯಾವ ರೀತಿ ಇದೆ ಅಂತ ನಿಮಗೆ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಒಂದೆರಡು ಎರಡು ನಿಮಿಷ ಮೂರು ನಿಮಿಷ ಜಾಸ್ತಿ ಆದರೂ ಪರವಾಗಿಲ್ಲ, ಏಕೆಂದರೆ ಕ್ಲಿಯರಾಗಿ ತೋರಿಸ್ಬಿಟ್ರೆ ನಿಮಗೆ ಅವಾಗೇನಾಗುತ್ತೆ, ನಿಮಗೆ ಒಂದು ಐಡಿಯಾ ಬರುತ್ತೆ. ಟೆರೆಸ್ ಮೇಲ್ಗಡೆ ನೋಡಿ, ನಿಮಗೆ ಪೈಪ್ಲೈನ್ ಮಾಡಿದ್ದಾರೆ. ಪ್ರೈಸು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಬಿಟ್ಟು ಕಾಲ್ ಮಾಡಿ. ಇದೇ ಥರ ವೀಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much. ಇದೇ ಥರ ವೀಡಿಯೋಗಳನ್ನ ನೋಡಿ, ಏನಾರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಕ್ಲಿಯರ್ ಮಾಡ್ತೀನಿ. Thank you.